ನಮಸ್ಕಾರ. ನನ್ನ ಇಬ್ಬರು ಮಿತ್ರರು, ಒಬ್ಬ ಮಲ್ಲು, ಇನ್ನೊಬ್ಬ ರಾಜು. ಅವರಿಬ್ಬರು ಬಹಳ ಆತ್ಮೀಯರು. ನಾವು ಬಾಲ್ಯಕಾಲದಿಂದಲೂ ಕೂಡ ಬೆಳೆದು ಬಂದಂಥವ್ರು. ಅವರ ಎಲ್ಲ ಜೀವನದ ಪ್ರತಿ ಹೆಜ್ಜೆನೂ ಕೂಡ ನನಗೆ ಪರಿಚಯ, ನನ್ನ ಜೀವನದ ಪ್ರತಿ ಹೆಜ್ಜೆ ಕೂಡ ಅವ್ರಿಗೆ ಪರಿಚಯ. ನಾವು ಮೂರು ಜನ ಬಹಳ ಆತ್ಮೀಯರಾಗಿರೋದ್ರಿಂದ ನಮ್ಮಲ್ಲಿ ಏನು ಮುಚ್ಚುಮರೆ ಇರಲಿಲ್ಲ. ಈ ಮೂವರ ಒಂದು ಒಡನಾಟ ಏನಿತ್ತಲ್ಲ, ಅದರಿಂದ ನನಗೆ ಕಂಡ್ಕೊಂಡಿತ್ತು ಒಂದು ವಿಶೇಷ ಸಂಗತಿ ಏನಂದ್ರ, ರಾಜೊಂದು ಮದುವೆ ಆಯ್ತು, ಮಲ್ಲೊಂದು ಮದುವೆ ಆಯ್ತು, ನಂದು ಮದುವೆ ಆಯ್ತು. ಮದುವೆ ಆಗಕ್ಕಿಂತ ಮುಂಚೆ ನಮ್ಮ ಆತ್ಮೀಯತೆ ಏನಿತ್ತು, ಮದುವೆಯ ನಂತರನೂ ಆ ಆತ್ಮೀಯತೆ, ಆ ಒಡನಾಟ ಹಂಗೆ ಉಳ್ಕೊಂಡು ಹೊಂಟ. ಸ್ವಲ್ಪ ಅದು ಕೂಡಿ ಇರೋದು ಸ್ವಲ್ಪ ಕಡಿಮೆ ಆಗಿರ್ಬೋದು. ಮದುವೆ ಮುಂಚೆ ಜಾಸ್ತಿ ಕೂಡಿರ್ತಿದ್ದೆವು. ಈಗ ನಮ್ಮ ನಮ್ಮ ಜೀವನದ ಜಂಜಡದಲ್ಲಿ ಬೇರೆ ಬೇರೆ ಸ್ಥಳದಲ್ಲಿ ನಾವೆಲ್ಲ ಕೆಲಸ ಮಾಡಕತ್ತಿಂದ ಅವಾಗ ಅವಾಗ ಭೇಟಿ ಆಗ್ತೀವಿ. ಅವ್ರವ್ರ ಜೀವನಕ್ಕೆ ಅವ್ರವ್ರ ಬೆಳವಣಿಗೆ ನೋಡಬೇಕ, ಹಂಗೆ ಜೀವನ ಹೊಂಟ್ಬಿಟ್ಟು. ಎಲ್ಲರೂ ಜೀವನದಲ್ಲಿ ಹೆಂಗದಂತಂದ್ರ, ಮದ್ವೆ ಆಗಿಂದ ರಾಜುಗ ಒಳ್ಳೆ ಹೆಂಡತಿ ಸಿಕ್ಕು, ಮಲ್ಲುಗ ಮೊದ್ಲಿಡ್ದು ಒಳ್ಳೆ ಅಣ್ಣತಮ್ಮ ಅದಾರ. ನಮ್ದಂತೂ ಹಂಗೆ ಜೀವನ ನಡೆದೇ ಹೋಗ್ತದೆ, ಎಲ್ಲ ಒಳ್ಳೇದೇ ಅಂತೇವೆ. ಆದರೆ ರಾಜುನ ಜೀವನದಾಗ ಹೆಂಡತಿ ಒಳ್ಳೆಯವಳು, ಕುಟುಂಬ ಚೆನ್ನಾಗಿ ನಿರ್ವಹಣೆ ಆಗ್ತಾ ಇದೆ, ಅಣ್ಣತಮ್ಮರು ಕಿರಿಕಿರಿ. ಮಲ್ಲುನ್ ಜೀವನದಾಗ ಹೆಂಡತಿ ಸ್ವಲ್ಪ ಕಾಡ್ತಾರ, ಅಣ್ಣತಮ್ಮ ಚಲೋ, ಹಂಗೆ ಮನೆ ಸ್ವಲ್ಪ ಕಿರಿಕಿರಿ. ನನ್ನ ಜೀವನದಾಗ ಹಂಗೆ ಸ್ವಲ್ಪ ಬೇರೆ ಕೆಲಸದ ಕಿರಿಕಿರಿ. ಈ ರೀತಿ ಉಳಿದದ್ದೆಲ್ಲ ಮಸ್ತ್ ಹಿಂಗಿತ್ತು. ನಾವು ಸಿಕ್ಕಾಗ ನಮ್ಮ ನಮ್ಮ ಸಮಸ್ಯೆ ಬಗ್ಗೆನೇ ಮಾತಾಡೋದು. ಯಾವಾಗ ಸಿಗ್ತೀವಿ, ಹಂಗಾಯ್ತು ಹಿಂಗಾಯ್ತು, ನಮ್ಮ ಅಣ್ಣ ಹಂಗೆ ಮಾಡ್ದ, ನಮ್ಮ ತಮ್ಮ ಹಿಂಗೆ ಮಾಡ್ದ ಅಂತ ಇವ ಹೇಳಿದ್ರೆ ನನ್ನ ಹೆಂಡತಿ ಹಂಗೆ ಮಾಡ್ತಾವ, ಏನು ನನ್ನ ಹೆಂಡತಿ ಹಿಂಗೆ ಮಾಡ್ತಾವ ಅಂತ ಅದು ಹೇಳಿದ್ರೆ ನಮ್ಮ ಕೆಲ್ಸದಾಗ ಹಿಂಗಾಯ್ತು ಹಂಗಾಯ್ತು ಅಂತ ನಾನು ಹೇಳೋ. ಬರೀ ನಾವು ಯಾವಾಗ ಸಿಗ್ತಿದ್ದೆವು ನಮ್ಮ ಚರ್ಚೆ ಅಷ್ಟು ಇದೇ ಆಗ್ತಿತ್ತು. ಒಂದಿನ ಏನಾಯ್ತು ಅಂದ್ರೆ, ನಮ್ಮ ಕಲ್ಲಪ್ಪನ ಇದ್ನ, ಕಲ್ಲಪ್ಪನ ನಾನು ಕೂಡಿ ಊರಿಗೆ ಹೋಗಿದ್ದೆವು. ಹೋದಂಥ ಸಂದರ್ಭದೊಳಗ ಮತ್ತ ಮೂರು ಮಂದಿ ಸೇರಿದೆವು. ಕಲ್ಲಪ್ಪಣ್ಣನು ಇದ್ದ. ನಮ್ಮ ಚರ್ಚೆಗಳು ಶುರುವಾದವು. ಶುರುವಾಗಿಂದ ಕಲ್ಲಪ್ಪಣ್ಣ ಕೇಳ್ತಾನ ಕೇಳ್ತಾನ ಕೇಳ್ತಾನ, ಕೊನೆಗೆ ನಮ್ಮ ಎಲ್ಲ ಮಾತು ಮುಗ್ದು ಹೋಗಂಪ ಅಂತಂದಾಗ, ಹೋಗೋದ್ ಬೇಡ ತಡಿ ಅಂತಂದ. ಕತ್ಲಾಕತ್ತದ ಮಾರಾಯ, ಹೋಗಮ್ ನಡಿ ಊರಿಗೆ, ಮಳೆ ಗಾಳಿ ಎತ್ತಂದ್ರ ಹೈರಾಣ ಆಗ್ತದ ಅಂತ ನಾ ಅಂದೆ. ಏ ತಡಿ, ಒಂದು 10 ನಿಮಿಷ ತಡಿ, ಏನು ನೀ ಇಡ್ತಾನೆ ನೀವು ಮಾತಾಡಿರಿ, ಈಗ ಒಂದು 10 ನಿಮಿಷ ನಾನು ಮಾತಾಡ್ತೀನಿ ಅಂತೇಳಿ ಕಲ್ಲಪ್ಪಣ್ಣ ಮಾತು ಶುರು ಮಾಡ್ತ. ಕಲ್ಲಪ್ಪಣ್ಣ ಅಂದ, ಅಲ್ಲೋ ನಿನ್ನ ಜೀವನದಾಗ ಚಲೋ ಅಂತಂದ್ರ, ನಿನ್ನ ಜೀವನದಾಗ ಒಳ್ಳೆ ಹೆಂಡ್ತಿ, ನಿನ್ನ ಜೀವನದಾಗ ಕುಟುಂಬ ಚಲೋ ಅದ, ಅಣ್ಣ ತಮ್ಮರು ಚಲೋ ಅದ್ರ, ಏನೋ ಕೆಲಸದಾಗ ಸ್ವಲ್ಪ ಕಿರಿಕಿರಿ ಅದ, ಉಳ್ದದ್ದೆಲ್ಲ ಚಲೋ ಅದ. ಅದು ಚಲೋ ಇದ್ದದ್ದು ಮಾತಾಡಲ್ಲ ಏರಿ, ಅದು ಬಿಟ್ಟು ಇದ್ರ ಬಗ್ಗೆನೇ ಮಾತಾಡಕತ್ತೀರಿ, ಎಂತ ಹುಚ್ಚರಿ ರೀ. ಕೈದಾಗ ಬೆಣ್ಣಿನೂ, ಈ ಕಡೆ ಕೈದಾಗ ಬೆಣ್ಣೆ ಅದ, ಈ ಕಡೆ ಕೈದಾಗ ಸಗಣಿ ಅದ. ನೀವು ನೋಡಕತ್ತೀರಿ ಬರೀ ಸಗಣಿ ಕಡೆಗೆ ನೋಡಕತ್ತೀರಿ, ಬೆಣ್ಣೆ ಕಡೆಗೆ ನೋಡಲ್ಲೇ ಆಗಿರಿ. ಬೆಣ್ಣೆ ತಿನ್ನಕ್ ನೋಡ್ರು, ಇದು ಇರಂಗ ಇರ್ತದ, ಇದು ಗೊಬ್ಬರ ಆಗ್ತದೆ ಮುಂದೆ ಜೀವನಕ್ಕೆ. ಕಷ್ಟಗಳು ಬೇಕು, ಸಮಸ್ಯೆಗಳು ಬೇಕು, ಅದು ನಮ್ಮ ಜೀವನಕ್ಕೆ ಗೊಬ್ಬರ, ಅದ್ರಲ್ಲಿಂದ ಶಕ್ತಿ ಸಿಗ್ತದೆ, ಜೀವನದ ಪೋಷಣೆ ಆಗ್ತದೆ. ಈ ಸಮಸ್ಯೆಗಳು ಇದ್ದಿದ್ದಿಲ್ಲ ಅಂದ್ರ ನಿಮ್ಮ ಜೀವನ ಬೇಸರ ಆಗ್ತಿತ್ತು. ಎಲ್ಲ ಚಲೋ ಬಿಟ್ಟು ಒಂದೆರಡು ಸಮಸ್ಯೆ ಎಲ್ಲರಿಗೂ ಇದ್ದೇ ಇರ್ತಾವಪ್ಪ. ಯಾರಿಗೇನ್ ಈ ಜೀವನ, ಈ ಜಗತ್ತಿನಲ್ಲಿ ಯಾರಿಗೆ ಸಮಸ್ಯೆ ಇಲ್ಲ ಹೇಳು ಅಂತೇಳಿ ಕಲ್ಲಪ್ಪನ ತಿಳಿಸಿ ಹೇಳಕ್ ಶುರು ಮಾಡ್ತ. ಕಲ್ಲಪ್ಪನ ಮಾತಿನಿಂದ ನಮ್ಮ ಮೂವರಿಗೂ ಮೂರನೇ ಕಣ್ಣು ತೆರೆದಂಗಾಯ್ತು. ಆ ಮೂರನೇ ಕಣ್ಣಿನಿಂದ ಸಮಸ್ಯೆಗಳು ಸುಟ್ಟೋದು, ನಮ್ಮ ದೃಷ್ಟಿಕೋನನೇ ಬದಲಾಗಿಬಿಡ್ತು. ನಮ್ಮ ಮೂರು ಜನರ ಜೀವನದಲ್ಲಿ ದೃಷ್ಟಿಕೋನ ಬದಲಾಯ್ತು. ಬದುಕನ್ನ ಆಸ್ವಾದಿಸೋದನ್ನ ಶುರು ಮಾಡಿದೆವು ಕಲ್ಲಪ್ಪಣ್ಣನ ಒಂದೇ ಒಂದು ಮಾತಿನಿಂದ. ಈ ಜಗತ್ನ್ಯಾಗ ಎಲ್ಲರಿಗೂ ಸಾಕಷ್ಟು ಸಂತೋಷನೂ ಅದ, ಸಾಕಷ್ಟು ಸಮಸ್ಯೆನೂ ಅದ. ಯಾರೂ ಬರೀ ಸಂತೋಷದಿಂದ ಕೂಡಿಲ್ಲ, ಯಾರೂ ಬರೀ ಸಮಸ್ಯೆಯಿಂದನೂ ಕೂಡಿಲ್ಲ. ಸಮಸ್ಯೆಗಳು ಒಂಚೂರು ಹೆಚ್ಚರ ಇರಬಹುದು, ಸಂತೋಷ ಒಂಚೂರು ಹೆಚ್ಚರ ಇರಬಹುದು. ಆದರೆ ಸಮ್ಮಿಶ್ರಣ ಅಂತೂ ಇದ್ದೇ ಇದೆ. ಬರೇ ಖುಷಿ ಅಷ್ಟೇ ಇಲ್ಲ, ಬರೇ ದುಃಖ ಅಷ್ಟೇ ಇಲ್ಲ. ಸುಖ ದುಃಖದ ಸಮ್ಮಿಳನ ಎಲ್ಲರ ಜೀವನದಾಗ ಇದ್ದಿದ್ದೆ. ಆಗ ನಮ್ಮ ದೃಷ್ಟಿಕೋನ ಯಾವ ಕಡೆ ಆತಂತಂದ್ರೆ ಬರೇ ದುಃಖದ ಕಡೆಗೆ, ಸಮಸ್ಯೆಯ ಕಡೆಗೆ ಅಷ್ಟೇ ಅದ. ಈ ಖುಷಿ ಸಾಕಷ್ಟು ಅದ ಅನುಭವಿಸ್ಲಿಕ್ಕೆ, ಅದನ್ನು ನಾವು ಅನುಭವಿಸ್ತಾ ಇಲ್ಲ.
ಈ ಕಡೆ ನೋಡೇ ಕೊರಕೊಂತ ಅದನ್ನ ಕಳ್ಕೊಂತ ಕುಂತ್ಬಿಟ್ಟಿ. ಈ ಸಮಸ್ಯೆಗಳ ಕಡೆಗೆ ನಮ್ಮ ನೋಟ ಇಟ್ಟದ್ರಾಗಿ ಅದನ್ನ ಅನುಭವಿಸದೆ ಈ ಕೊರಗಿನಲ್ಲಿ ಅದನ್ನ ಕಳ್ಕೊಕತ್ತೀವಿ. ಮತ್ತು ಇನ್ನೊಂದು ನಾವು ಮಾಡ್ತಕ್ಕಂಥ ತಪ್ಪು ಏನಂದ್ರ, ಬೇರೆಯವ್ರ ಜೀವನದಾಗ ಬರೀ ಸಂತೋಷ ಅಷ್ಟೇ ನೋಡ್ತೀವಿ, ನಮ್ಮ ಜೀವನದಾಗ ಆದ್ರೆ ಬರೀ ಸಮಸ್ಯೆಗಳು ಅಷ್ಟೇ ನೋಡ್ಕೊಂತೀವಿ. ನಮ್ಮ ಜೀವನದ ಬರೀ ಸಮಸ್ಯೆಗಳಿಗೆ ಅಷ್ಟೇ ಕಡೆ ನೋಡ್ತೀವಿ. ಇತರರ ಜೀವನ ನೋಡ್ಬೇಕಾದ್ರೆ ಅವ್ರ ಜೀವನದಲ್ಲಿರ್ತಕ್ಕಂಥ ಸಂತೋಷಗಳನ್ನ, ಖುಷಿಗಳನ್ನ, ಸೌಲಭ್ಯಗಳನ್ನ ಅಷ್ಟೇ ನಾವು ನೋಡ್ತೀವಿ. ಅವ್ರ ಜೀವನದಾಗ ಏನ್ ಸಮಸ್ಯೆ ಅದ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಲ್ಲ. ನಮ್ದು ದೃಷ್ಟಿಕೋನ ಹಿಂಗಾಗಿ ಬರ್ತಾವ. ಬೇರೆಯವ್ರ ಸಂತೋಷ ನೋಡಿ ನಾವು ನಮ್ಮ ಸಂತೋಷನ ಕೈಯಿಂದ ಕಳ್ಕೊಕತ್ತೀವಿ, ನಮ್ಮ ಸಮಸ್ಯೆಗಳನ್ನ ನೋಡಿ ನಮ್ಮ ಸಂತೋಷನ ಕೈಯಿಂದ ಕಳ್ಕೊತೀವಿ. ಬೇರೆಯವ್ರ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳದಾವ, ಬೇರೆ ಬೇರೆ ರೀತಿಯ ಸಮಸ್ಯೆಗಳು. ಒಬ್ರಿಗೆ ಒಂದು ರೀತಿ ಇದ್ರೆ ಇನ್ನೊಬ್ರಿಗೆ ಇನ್ನೊಂದು ರೀತಿ, ಈ ರೀತಿ ಆದಂಥ ಸಮಸ್ಯೆಗಳು ಅದಾವ. ಅವುಗಳ ಜೊತೆ ಅವರು ಜೀವನ ಮಾಡಾಕತ್ತಾರ, ನಾವು ನಮ್ಮ ಸಮಸ್ಯೆಗಳ ಜೊತೆ ನಾವು ಜೀವನ ಮಾಡಕತ್ತೀವಿ. ಇಲ್ಲಿ ಯಾರು ಯಶಸ್ವಿ ವ್ಯಕ್ತಿಗಳಾಗ್ತಾರಂದ್ರ ಸಮಸ್ಯೆಗಳ ಕಡೆಗೆ ದೃಷ್ಟಿ ಇರದೆ ಇದ್ದದ್ದನ್ನ ಅನುಭವಿಸ್ತಾ ಸಾಗ್ತಾ ಇದಾರಲ್ಲ, ಅಂಥವ್ರು ಯಶಸ್ವಿ ವ್ಯಕ್ತಿಗಳಾಗ್ತಾರೆ. ಮತ್ತೊಬ್ರು ಖುಷಿನೂ ನೋಡಕ್ ಹೋಗಲ್ಲ, ಮತ್ತೊಬ್ಬರು ದುಃಖನೂ ನೋಡಕ್ ಹೋಗಲ್ಲ. ತಮ್ಮ ಜೀವನದಾಗ ಏನ್ ಖುಷಿ ಅದ ಅದೆಷ್ಟು ನೋಡ್ತಾರ, ಅದೆಷ್ಟು ಅನುಭವಿಸ್ತಾರ, ಏನ್ ಸಮಸ್ಯೆ ಅದ ಅದೆಷ್ಟು ಬಗೆಹರಿಸಕ್ ಒಂದಿಟ ಹಂಗೆ ಸಣ್ಣ ಪ್ರಯತ್ನ ಮಾಡ್ಕೊಂತ ಜೀವನ ಮಾಡ್ಕೊಂತ ಹೊಂಟಿರ್ತಾರಲ್ಲ, ಅವರು ನಿಜವಾಗ್ಲೂ ಯಶಸ್ವಿ ಪುರುಷರು. ಧನ್ಯವಾದಗಳು.